ಇಲ್ಲಿ ಜೀವ ಇರೋ ತನಕ ನನ್ನ ಗಂಡ, ನನ್ನ ತಂದೆ ತಾಯಿ ಅಂತೇಳಿ ಎಷ್ಟು ಅಪ್ಪಿಕೊಂಡು ಸಂಬಂಧ ವ್ಯವಹಾರ ನಡೆದಿರ್ತೈತೋ, ಅದು ಪ್ರಾಣವಾಯು ಜೀವಾತ್ಮ ಹೋಯ್ತು ಅಂದ ಕೂಡಲೇ ಅದೇ ಹೆಂಡತಿ, ಅದೇ ಮಕ್ಕಳು, ಅದೇ ತಂದೆ ತಾಯಿಗಳೇ ಹೆದರ್ತಾರ. ಹೌದಿಲ್ರಿ? ಮತ್ತು ಆದ್ದರಿಂದ ಇದು ಅಂತೂ ಅದೇನಂತಾರಲ್ಲ, ಹುಟ್ಟು ನಿಶ್ಚಿತ, ಹುಟ್ಟು ಬಂದೈತೆ, ಆಗೈತಿ, ಸಾವು ಖಚಿತ. ಆದ್ರ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಇರ್ತಕ್ಕಂಥ ಬದುಕು ಐತಲ್ಲ, ಅದನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು, ಈ ದೇಹದ ಒಂದು ಸದುಪಯೋಗವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು. ಅದಕ್ಕಂತ ಕೇಳ್ತಾರಲ್ಲ, ಕೂಡಲ ಸಂಗಮ ದೇವನು ಒಲಿಸಲು ಬಂದ ಪ್ರಸಾದ ಕಾಯವಿದನು ಕೆಡಿಸಲಾಗದು. ಪರಮಾತ್ಮನ ಪ್ರಾಪ್ತಿಗಾಗಿ ಬಂದಿರತಕ್ಕಂಥ ಈ ದೇಹ ಆ ಪರಮಾತ್ಮನ ಒಲಮೆಯನ್ನು ಪಡೆದುಕೊಂಡಾಗಲೇ ಇದರ ಸಾರ್ಥಕತೆ ಆಗ್ತದೆ, ಇಲ್ಲಾಂದ್ರೆ ಇದರ ಸಾರ್ಥಕತೆ ಆಗುವುದಿಲ್ಲ. ಅಂತೇಳೇ ನಾವು ಏನು ಮಾಡಬೇಕದು, ರಕ್ಷಿಸು ನಮ್ಮನ ಅನವರಥ ಅಂತೇಳಿ ಲಾಸ್ಟಿಗೆ ಅನವರತ ಅಂತೇಳಿ ಕನಕದಾಸರು ಕೇಳಿಕೊಂಡಿದ್ದಾರೆ. ಹೇ ಪರಮಾತ್ಮ, ನಮ್ಮನ್ನು ರಕ್ಷಣೆ ಮಾಡು. ಎಲ್ಲಿವರೆಗೆ? ಆ ಪರಮಾತ್ಮನ ಪ್ರಾಪ್ತಿ ಆಗುವವರೆಗೆ, ನಮ್ಮ ಉದ್ದೇಶ ಪೂರ್ತಿ ಆಗುವವರೆಗೆ ನೀವು ನಮ್ಮನ್ನು ಕಾಪಾಡ್ರಿ ಅಂತ ಹೇಳಿದ್ದಾರೆ. ಈ ದೇಹದ ಬಗ್ಗೆ ವಿಚಾರ ಮಾಡಿದ್ರೆ ಆಗಲೇ ಅಮ್ಮವ್ರು ಹೇಳ್ತಿದ್ರು, ಪರಮಾತ್ಮ ಡ್ರೈವರ್ ಆಗಿ ಇದ್ರಾಗ ಪ್ರವೇಶ ಮಾಡ್ಯಾನು ಅಂತೇಳಿ ಹೇಳಿದ್ರಿ, ಕೇಳಿದ್ರಿಲ್ರಿ? ಮತ್ತೆ ಆ ಪರಮಾತ್ಮನೇ ಹೆಂಗ ಒಬ್ಬ ಕಾರ್ಖಾನೆ ಮಾಲಕ ಗಾಡಿಗಳನ್ನು ತಯಾರು ಮಾಡ್ತಾನೆ ತನ್ನ ಕಾರ್ಖಾನೆಯಲ್ಲಿ, ಹೌದಿಲ್ಲ? ಆ ಗಾಡಿ ನಡಿತೈತೆ ಅಂದ್ರೆ ತಾನ ನಡೆಯಂಗಿಲ್ಲ. ಯಾವಾಗ ನಡಿತೈತಿ? ಒಬ್ಬ ಚಾಲಕ ಅದ್ರಾಗ ಕುಂತು ಗಾಡಿ ನಡೆಸಿದಾಗ ನಡಿತೈತಿ ಇದು. ಹಂಗಾರ ಈ ದೇಹವು ಕೂಡ ಒಂದು ಕಾರ್ ಗಾಡಿನೇ ಇದ್ದಂಗೆ ಇದು. ಮಾಲಕ ಯಾರು? ಪರಮಾತ್ಮ ತಯಾರು ಮಾಡ್ಯಾನ. ಮಾಡಿದನ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ. ಆದ್ರೆ ಕೆಲಸ ಆಗಲಿಲ್ಲ. ಹೆಂಗೆ ಕಾರ್ ಗಾಡಿ ಹೋಗಲಿಲ್ಲ. ಅವಾಗ ಅವನಂದ, ಇನ್ನಿದನ್ನು ನಾನ ಕುಂತು ನಡೆಸಬೇಕು ಅಂತೇಳಿ ಪರಮಾತ್ಮ ವಿಚಾರ ಮಾಡಿದ. ಪರಮಾತ್ಮ ಈ ದೇಹದಲ್ಲಿ ಪ್ರವೇಶ ಮಾಡಿ ಎಲ್ಲ ವ್ಯವಹಾರಗಳನ್ನು ಅವನು ಮಾಡ್ತಾ ಇದ್ದಾನೆ ಅಂತ ಶಾಸ್ತ್ರ ಹೇಳ್ತೈತಿ. ಹಾಗಾದ್ರೆ ಎಲ್ಲಿಂದ ಪ್ರವೇಶ ಮಾಡಿದನಪ್ಪ? ಅಮ್ಮಾರು ಹೇಳಿದ್ರು, ನವದ್ವಾರೇ ಪುರೇ ದೇಹಿ ಅಂತ ಹೇಳಿದ್ರು ಅವರು. 9 ಛಿದ್ರಗಳದಾವು ಅಂತ ಹೇಳಿದರು. ಗೊತ್ತದಾವೆಲ್ಲರಿಗೆ ಅವು, ಹೌದಿಲ್ಲ? ಯಾವ ದ್ವಾರದಿಂದ ಪ್ರವೇಶ ಮಾಡಿದ ಪರಮಾತ್ಮ ಹಾಗಾದ್ರೆ? ಏನು ಬಾಯಿಂದೋ, ಕಿವಿಯಿಂದೋ, ಮೂಗಿನಿಂದೋ, ಕಣ್ಣಿಂದೋ, ಎಲ್ಲಿಂದ ಪ್ರವೇಶ ಮಾಡಿದ?
ಎಲ್ಲಿಂದ ಪ್ರವೇಶ ಮಾಡಿದನಂದ್ರೆ ಹೆಣ್ಮಕ್ಳಿಗೆ ಗೊತ್ತಾಗ್ತೈತಿ, ಗಂಡು ಮಕ್ಕಳಿಗೆ ಕಡಿಮೆ. ಯಾಕಂದ್ರೆ ಹುಟ್ಟಿದ ಕೂಸಿಗೆ ನೋಡ್ರಿ ನೀವು, ನಡುನೆತ್ತಿ ಅಂತಾರಲ್ಲ, ಅಲ್ಲಿ ಏನಿರ್ತೈತ್ರಿ? ತಗ್ಗಿರ್ತೈತಿ ಸ್ವಲ್ಪ, ಚರ್ಮ ಅಷ್ಟ ಆರ್ತಿರ್ತೈತಿ, ಅಲ್ಲಿ ಗಟ್ಟಿ ಇರೋದಿಲ್ಲ. ಅಲ್ಲಿಂದ ಪರಮಾತ್ಮ ಪ್ರವೇಶ ಮಾಡಿದಾನೆ. ಅದಕ್ಕಂದಾಗಿ ಉಪನಿಷತ್ತು ಪ್ರಮಾಣ ಐತೆ ಅದಕ್ಕೆ, ತತ್ಸೃಷ್ಟ ತದೇವಾನುಪ್ರಾವಿಶ್ಯತ್ ಅಂತ ಹೇಳ್ತಾರೆ. ಇದನ್ನು ಸೃಷ್ಟಿ ಮಾಡಿ ನಡುನೆತ್ತಿಯಿಂದ ಪರಮಾತ್ಮ ಅದರಲ್ಲಿ ಪ್ರವೇಶ ಆಗಿದ್ದಾನೆ. ಇವ್ರು ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ, ಪರಮಾತ್ಮ ಒಳಗೋಗಿ ನೀನು ಹೊರಗೆ ಹೋಗೋದು ಬ್ಯಾಡ ಅಂತೇಳಿ ಕೂಸಿಗೆ ಎಣ್ಣೆ ಉಣಿಸಿ ಉಣಿಸಿ ಏನು ಮಾಡ್ತಾರ? ಗಟ್ಟಿ ಒಳಿಸಿಬಿಡ್ತಾರೆ. ಹೌದಿಲ್ರಿ? ಹಾಂ, ಪರಮಾತ್ಮ ಒಳಗೆ ಕುಂತಾನಂದ್ರೆ ಸುಮ್ಮ ಕುಂತಿಲ್ಲ ಅವನು. ನುಡಿಗಳು ಜನಿಪವೆಲ್ಲಿಂದ ಅಂತ ನಿಜಗುಣರು ಕೇಳ್ತಾರ. ಈ ಮಾತು ಎಲ್ಲಿಂದ ಬರಕತ್ತಾವು? ತಾನೇ ಬರಕತ್ತಾವ ಈ ದೇಹದಿಂದ? ಇಲ್ಲ, ಒಳಗೆ ಕುಂತು ನುಡಿಯುವ, ಆಲಿಸುವ, ಇದನ್ನೆಲ್ಲ ಕೆಲಸ ಮಾಡೋರು ಯಾರು? ಆ ಪರಮಾತ್ಮ. ನೋಡ್ರಿ ನೀವು, ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ, ಪರಮಾತ್ಮ ಏನ್ ಕೆಲಸ ಮಾಡ್ತಾನ ಒಳಗಿದ್ದು ಅಂದ್ರ, ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತ ಪ್ರಾಣಾಪಾನ ಸಮಾಯುಕ್ತ ಪಚಾಮ್ಯನ್ನಂ ಚತುರ್ವಿಧಂ ಅಂತ ಗೀತೆಯಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಆ ಪರಮಾತ್ಮ ಇದರದಲ್ಲಿ ಪ್ರವೇಶ ಮಾಡಿ ಕುಂತು ಏನ್ ಮಾಡ್ತಾನಂದ್ರ, ನಾವು ಉಂಡಂತ ಅನ್ನ ನಾಲ್ಕು ಪ್ರಕಾರದ ಅನ್ನ ಅಂತ ಹೇಳಲ್ಪಡ್ತದ. ಅನ್ನ ಅಂತ ಅಷ್ಟೇ ಗೊತ್ತು, ಅದರಲ್ಲಿ ಶಾಸ್ತ್ರದಲ್ಲಿ ವಿಭಜನೆ ಮಾಡಿದ್ದಾರೆ. ಭಕ್ಷ್ಯ, ಭೋಜ್ಯ, ಚೇಷ್ಯ, ಲೇಹ್ಯ ಅಂತೇಳಿ ನಾಲ್ಕು ಪ್ರಕಾರದ ಅನ್ನಗಳನ್ನು ಹೇಳ್ತಾರೆ. ಭಕ್ಷ್ಯ ಅಂದ್ರೆ ಟೈಮ್ ಪಾಸ್ಗಾಗಿ ತಿಂತೀರಲ್ಲ ನೀವು, ಕಡ್ಲಿ, ಶೇಂಗಾ ಇಂಥವು ಭಕ್ಷ್ಯ. ಭೋಜ್ಯ ಅಂದ್ರೆ ಕುಂತು ಹೊಟ್ಟೆ ತುಂಬ ಊಟ ಮಾಡೋದು, ಅನ್ನ, ರೊಟ್ಟಿ, ಕಾಯಿ ಪಲ್ಯ ಮಾಡ್ತಾರಲ್ಲ, ಭೋಜ್ಯ. ಚೇಷ್ಯ ಅಂದ್ರೆ, ಚೇಷ್ಯ ಅಂದ್ರೇನು? ಕುಡಿಯತಕ್ಕಂಥದ್ದು. ಕುಡಿಯೋದಂದ್ರೆ ಮತ್ತೆ ಅಲ್ಲಿಗೆ ಹೋಗಬೇಡ್ರಿ ನೀವು. ಕುಡಿತಕ್ಕಂಥ ವಸ್ತುಗಳು ಭಾಳ ಅದಾವು, ಜ್ಯೂಸ್ ಅದಾವು, ಹಾಲು ಅದಾವು, ನೀರು ಅದಾವು. ಈ ರೀತಿಯಾಗಿ ಕುಡಿತಕ್ಕಂಥದ್ದು ಅದು ಚೇಷ್ಯ. ಲೇಹ್ಯ ಅಂತ ಒಂದು ಹೆಸರು. ಲೇಹ್ಯ ಅಂದ್ರೆ ನೆಕ್ಕುವುದು ಅಂತ. ನೆಕ್ಕಕ್ಕೆ ನಾವೇ ನಾಯಿ ಬೇಕನ್ನಂತಂದಿರಿ. ಮತ್ತೆ ನೀವು ಕೆಲವೊಂದು ವಸ್ತುಗಳದಾವಲ್ಲ, ಅದನ್ನು ತಿನ್ನಕ್ಕೂ ಬರಂಗಿಲ್ಲ, ಕುಡಿಲಕ್ಕೂ ಬರಂಗಿಲ್ಲ, ಮತ್ತೇನು ಮಾಡ್ಬೇಕು? ಅದನ್ನು ನೆಕ್ಕೆ ತಿನ್ಬೇಕು. ಗೊತ್ತದವ ಅಂತ ವಸ್ತು ಯಾವುವು? ಜೇನುತುಪ್ಪ. ಜೇನುತುಪ್ಪ ಹೆಂಗೆ ತಿಂತೀರಿ? ಕಡ್ದು ತಿಂತಾರೇನು? ಅದನ್ನು ನೆಕ್ತಾರ. ಉಪ್ಪಿನಕಾಯಿ, ಉಪ್ಪಿನಕಾಯಿನು ನೆಕ್ತಾರೆ. ಹಿಂಗೆ ಕೆಲವೊಂದು ವಸ್ತುಗಳು ಲೇಹ್ಯ ಅಂತೇಳಿ. ಹಿಂಗ ನಾಲ್ಕು ಪ್ರಕಾರದ ಅನ್ನಗಳನ್ನು ಭಗವಂತ ನಾವು ಹೊರಗಡೆಗೆಲ್ಲ ಕುದಿಸಿ ಮಾಡಿ ರೆಡಿ ಮಾಡಿ ಊಟ ಮಾಡ್ತೀವಿ ಖರೆ, ಒಳಗೆ ಮತ್ತೆ ಪರಮಾತ್ಮ ಅದನ್ನು ಕುಂತು ಪಚನೆ ಮಾಡ್ತಾನ, ಅದನ್ನು ಮತ್ತೊಮ್ಮೆ ಅಡಿಗೆ ಮಾಡ್ತಾನ.
ಅದು ಉಪನಿಷತ್ತಿನಲ್ಲಿ ಹೇಳ್ತೈತಿ, ನಾವು ಉಂಡಂಥ ಅನ್ನ ಎಷ್ಟು ವಿಧವಾಗಿ ಏನೇನು ಪ್ರಕಾರ ಆಗ್ತದಂತೇಳಿ. ಅಲ್ಲಿ ನಾವು ಉಂಡಂಥ ಅನ್ನ ಮತ್ತು ಮೂರು ಪ್ರಕಾರವಾಗಿ ಆಗ್ತತಿ. ಅದು ಯಾವ ಯಾವ ರೀತಿ ಆಗ್ತೈತಿ ಅಂದ್ರೆ, ಉಂಡಂಥ ಅನ್ನ ಸ್ಥೂಲ ಭಾಗ ಬಯಲು ಕಡೆಗಾಗಿ ಹೋಗ್ತತಿ. ತಸ್ಯ ಯಸ್ತವಿಷ್ಠೋ ಧಾತು ತತ್ಪುರೀಶಂ ಭವತಿ ಯೋ ಮಧ್ಯಮ ತನ್ಮಾಂಸಂ ಯೋ ಅನಿಷ್ಟಸ್ತನ್ಮನ ಅಂತೇಳಿ ಉಪನಿಷತ್ತಿನಲ್ಲಿ ಹೇಳ್ತದ. ನಾವು ಉಂಡಿರ್ತಕ್ಕಂಥ ಅನ್ನ ಅದು ಸ್ಥೂಲ ಭಾಗ ಏನಾಗ್ತತಿ ಅಂದ್ರೆ ಹೊರಗಡೆಗೆ ಹೋಗ್ತತಿ. ನೋಡ್ರಿ, ಅದು ಹೊರಗಡೆಗೆ ಹೋಗ್ಬೇಕಾದ್ರೂ ಪರಮಾತ್ಮನ ಪ್ರೇರಣೆ ಇದ್ದಾಗ ಹೋಗ್ತತಿ ಅದು, ಇಲ್ಲಾಂದ್ರೆ ಹೊರಗೆ ಬರಂಗಿಲ್ಲ. ಆಮೇಲೆ ಮಧ್ಯಮ ಭಾಗ, ಯೋ ಮಧ್ಯಮ ತನ್ಮಾಂಸಂ, ಅದು ಮಧ್ಯಭಾಗ ಏನಾಗ್ತತಿ? ಮಾಂಸ ಆಗ್ತತಿ ಈ ದೇಹದಲ್ಲಿ. ಅದಕ್ಕಂತ ಏನು ಮಾಂಸಗಳಿಂದ ಕೂಡಿದ ದೇಹ ಅಂತ ಹೇಳಿದ್ದಾರೆ ಇಲ್ಲಿ. ಮಾಂಸಗಳಿಂದ ಮಾಡಿದ ಮನೆ ಅಂತ ಹೇಳಿದಾರೆ ಅವರು ಭಕ್ತ ಕನಕದಾಸರು ಇದರಲ್ಲಿ. ಈ ಶರೀರಕ್ಕೆ ಮನಿ ಅಂದಾರ, ದೇಹ ಅಂದಾರ, ರಥ ಅಂದಾರ, ಶರೀರ ಅಂದಾರ, ಕ್ಷೇತ್ರ ಅಂದಾರ, ಅನೇಕ ಹೆಸರುಗಳಿಂದ ಕರೆಸಿಕೊಂಡು ಬಂದಾರ. ಇದಕ್ಕೆ ಕ್ಷೇತ್ರ ಅಂತ ಯಾಕಂದಾರು ಅಂದ್ರೆ, ಇದಕ್ಕೆ ಕ್ಷೇತ್ರ ಅಂದ್ರೆ ಏನ್ರಿ? ಕ್ಷೇತ್ರ ಅಂದ್ರೆ ಹೊಲ. ಭಗವದ್ಗೀತೆಯಲ್ಲಿ ಇದಕ್ಕೆ ಕ್ಷೇತ್ರ ಅಂದಿದ್ದಾರೆ. ಇದಂ ಶರೀರಂ ಕೌಂತೇಯ ಕ್ಷೇತ್ರ ಮಿತ್ಯಭಿಧೀಯತೆ. ಇದು ಶರೀರ ಅಂದ್ರೆ ಇದು ಒಂದು ಕ್ಷೇತ್ರ ಐತಿ. ಕ್ಷೇತ್ರ ಅಂದ್ರೆ ಹೊಲ. ಹೊಲದಲ್ಲಿ ನೀವು ಬೆಳೆಗಳನ್ನು ಬೆಳಿತೀರಿ ರೈತರು, ಹೌದಿಲ್ಲ? ಅಂದ್ರೆ ಈ ಶರೀರದಲ್ಲಿ ಏನು ಬೆಳಿತೈತಿ ಅಂದ್ರೆ ಧರ್ಮ ಅಂತ ಉತ್ಪತ್ತಿ ಐತಿ ಇದರಲ್ಲಿ. ಇಲ್ಲಿ ಕ್ಷತತ್ರಾಣಾತ್ ಕ್ಷಯದ್ವಾ ಕ್ಷರಣದ್ವಾ ಕ್ಷೇತ್ರವದ್ವಾ ಕ್ಷೇತ್ರ ಮಿತ್ಯ ವಿಧೀಯತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ಶರೀರ ಅಂತಕ್ಕಂಥದ್ದು ಇದರಲ್ಲಿ ಧರ್ಮದ ಉತ್ಪತ್ತಿ ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಕ್ಷೇತ್ರ ಕ್ಷೇತ್ರ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಇಲ್ಲಿ ಎಂಟು ಗೇಣಿನ ದೇಹ ಅಂದ್ರೆ ಇದು ಒಂದು ಅಳತೆಯನ್ನು ಹೇಳಿದ್ದಾರೆ. ಅವರವ್ರ ಕೈಯಿಂದ ಎಂಟು ಗೇಣು ಐತೆ ಇದು. ಅಮ್ಮವ್ರು ಹೇಳಿದ್ರಲ್ಲ, ನಾನು ಅಳತೆ ಮಾಡಿ ನೋಡ್ಕೊಂಡಿನಿ, ಎಂಟು ಗೇಣಿನ ದೇಹ ಅಂತೇಳಿ ಅವರವ್ರ ಕೈಯಿಂದ ಅದು ಎಂಟು ಗೇಣು ಐತಿ. ಇಲ್ಲಿ ಒಟ್ಟಿನಲ್ಲಿ ಈ ದೇಹದಲ್ಲಿ ಪ್ರಾಣ ಜೀವ ಇರೋದ್ರೊಳಗೆ ನಮ್ಮ ಪರಮಾತ್ಮನ ಸಾಕ್ಷಾತ್ಕಾರವನ್ನು ನಾವು ಮಾಡ್ಕೊಳ್ಬೇಕಂತಕ್ಕಂಥ ತಾತ್ಪರ್ಯ ಐತಿ. ಇನ್ನೂ ಮಹಾತ್ಮರೆಲ್ಲ ಬಹಳಷ್ಟು ಜನ ಇದ್ದಾರೆ, ಎಲ್ಲರ ಉಪದೇಶವನ್ನು ಕೇಳಬೇಕು. ಯಾಕಂತಂದ್ರೆ ನಮ್ಮ Amareshwar Maharajaru ಯಾಗಿದ್ದಾರಂದ್ರೆ ಅವ್ರು ಏನು ಮಾಡ್ಬೇಕಂತಾರೆ ಅದನ್ನು ಮಾಡೇ ಸಾಧಿಸೇ ತೋರಿಸ್ತಾರೆ. ಯಾಕಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಗುರುಭಕ್ತಿ. ಅವ್ರ ಗುರುಗಳಲ್ಲಿ ಇರ್ತಕ್ಕಂಥ ಭಕ್ತಿ ಐತಲ್ಲ, ಆ ಕೆಲಸ ಮಾಡ್ತೈತಿ. ಅವ್ರು ಏನು ಮೊದಲ ಸ್ಟಾಕ್ ಇಟ್ಕೊಂಡು ಕೆಲಸ ಆರಂಭ ಮಾಡಂಗಿಲ್ಲ. ಗುರುವಿನ ಮೇಲೆ ಒಂದು ಭಕ್ತಿ ಐತಿ, ನಾ ಮಾಡ್ತೀನಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಐತಿ. ಅದರಿಂದ ಅವರೆಲ್ಲ ಕಾರ್ಯಗಳು ಕೂಡ ಯಶಸ್ವಿ ಆಗ್ತಾವೆ. ಹನುಮಾಪುರದಲ್ಲಿ ನಾವು ಕಾರ್ಯಕ್ರಮ ನೋಡಿದಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದರು. ಈ ಸಲ ಕೌಲ್ಗುಡ್ದಾಗ ಮಾಡಕತ್ತಾರ ಹೊಸದಾಗಿ, ಅಷ್ಟೊಂದೇನು ಜನ ಸೇರ್ಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ ನಾ. ಆದ್ರೆ ನೋಡಿದ್ರೆ ಅಲ್ಲಿಕ್ಕಿಂತ ಜನಸಂಖ್ಯೆ, ಅಲ್ಲಿಕ್ಕಿಂತ ವಿಜೃಂಭಣೆಯಿಂದ ಕಾರ್ಯಕ್ರಮನ ಮಾಡ್ತಾರಂದ್ರೆ ಇದು ಒಬ್ಬೊಬ್ಬರಲ್ಲಿ ಇರ್ತಕ್ಕಂಥ ಕರ್ತೃತ್ವ ಶಕ್ತಿ ಐತಿ. ಅಂತ ಒಂದು ಗುರುಗಳು ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಿದ್ದಾರೆ. ಅವರ ಮಾತನ್ನು ಕೇಳಿ ಅವರ ಒಂದು ವಚನಗಳನ್ನು ನೀವು ಅರಿತು ನಡೆದಿರಿ ಅಂದ್ರೆ ಆ ರೀತಿಯಾಗಿ ಅವರು ಯಾವ ರೀತಿಯಾಗಿ ಗುರುಗಳಿಂದ ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಹೋದರು, ಹಂಗೆ ಅವ್ರ ಮಾತನ್ನು ನೀವು ಕೇಳಿದ್ರಿ, ಅವರಲ್ಲಿ ವಿಶ್ವಾಸ ಇಟ್ರಿ ಅಂದ್ರೆ ನಿಮ್ಮ ಜನ್ಮವು ಕೂಡ ಸಾರ್ಥಕ ಆಗ್ತದ. ಆ ರೀತಿಯಾಗಿ ಗುರುವಿನಲ್ಲಿ ಭಕ್ತಿ ಶ್ರದ್ಧೆಯನ್ನಿಟ್ಟು ನಡೀತಕ್ಕಂಥ ಸದ್ಬುದ್ಧಿಯನ್ನು ಆ ಸದ್ಗುರುದೇವ ಕರುಣಿಸಲಿ ಅಂತೇಳಿ ನನ್ನೆರಡು ವಾಣಿಗೆ ವಿರಾಮ ಮಾಡ್ತೀನಿ. ಹರಿ ಓಂ ತತ್ಸತ್.